ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಹೆಸ್ಕಾಂ ಕಚೇರಿಯ ಮುಂದೆ ರೈತರು ಪ್ರತಿಭಟನೆಯಲ್ಲಿ ತೊಡಗಿದರು. ಕೈಯಲ್ಲಿ ಕ್ರಿಮಿನಾಶಕ ಹಿಡಿದು ಆತ್ಮಹತ್ಯೆ ಎಚ್ಚರಿಕೆ ನೀಡಿದ್ದಾರೆ. ಕಾರಣ, ಟಿಸಿ ಸುಟ್ಟು ಹೋಗುತ್ತಿರುವ ದುರಾವಸ್ಥೆಗೆ ಇದೀಗ 18 ರೈತರ ಬೋರ್ವೆಲ್ಗಳಿಗೆ 63 ಕೆವಿ ಟಿಸಿ ಮೂಲಕ ವಿದ್ಯುತ್ ಪೂರೈಕೆ ನಡೆಯುತ್ತಿದ್ದು, ಇದು ಕೇವಲ 10-12 ಬೋರ್ವೆಲ್ಗಳಿಗೆ ಮಾತ್ರ ಸಮರ್ಥ. ಹೀಗಾಗಿ ಟಿಸಿ ಪದೇ ಪದೇ ಸುಟ್ಟು ಹೋಗುತ್ತಿದ್ದು, ಜಮೀನಿನಲ್ಲಿ ಬೆಳೆ ಹಾನಿಯಾಗುತ್ತಿದೆ ಎಂದು ರೈತರ ಅಳಲು.
ಹಿರೇವಡ್ಡಟ್ಟಿ ಗ್ರಾಮದ ನಾನು ರೈತರು ವೀರಯ್ಯ ಹಿರೇಮಠ ಅಂತಂದು. ನಮಗೆ 14, 18, 20 ಮಂದಿ ನಾವು ರೈತರು ಇದ್ದೀವಿ. ಆ ರೈತರ ನಡುವೆ ಒಂದೇ TC ಕೊಟ್ಟಾರ ನಮ್ಗೆ. ನಾವು ಒಂದು ವರ್ಷದಿಂದ ನಾವು ಈಗ ಅವ್ರಿಗೆ ಹೇಳಕತ್ತಿ, ಅದು ಒಂದು ತಿಂಗಳ ಆದ ಕೂಡಲೇ ಮತ್ತೆ ಸುಟ್ಟು ಬಿಡ್ತೈತಿ. ನಾವು ನೋಡಿದ್ರೆ ಬೆಳೆ ಹಾಕಿ ಕುಂತ್ಕೊಂಡು ಸಾಲ ಸೂಲ ಮಾಡಿ, ಆದ್ರೆ ಇವರು ಒಟ್ಟು ಸ್ಪಂದನ ನಾವು ಮೇಲೆ ಇದಕ್ಕೆ ಕಳಿಸ್ಬೇಕು, ಅಲ್ಲಿ ಕಳಿಸ್ಬೇಕು, ಇಲ್ಲಿ ಕಳಿಸ್ಬೇಕು ಅನ್ನೋದ್ರಾಗ ನಮ್ಗೆ ನಮ್ಮ ನಮ್ಮ ಪೀಕ್ ಬೆಳೆ ಒಣಗಾಕತ್ತೇವು. ಮಳೆ ನೋಡಿದ್ರೆ ಆಗ ಆಗವಲ್ದು, ಮಳೆ ಆಗವಲ್ದು. ಅದಕ್ಕೆ ನಮ್ಗೆ ಇವ್ರು ಯಾವುದೇ ಸ್ಪಂದನೆ ಮಾಡೋಲ್ರು. ಅದಕ್ಕೆ ನಾವು 100 TC ಕೊಡಲ್ಲಿವರೆಗೆ ನಾವು ಇಲ್ಲಿಂದ ಕದಲಲ್ಲ. ಮತ್ತು ಕೊಡಲ್ಲಪ್ಪ ಅಂತಂದ್ರೆ ನಾವು ವಿಷ ತೊಗೊಂಡು ಇಲ್ಲಿಂದ ಇಲ್ಲೇ ಇದನ್ನು ಮಾಡ್ತೀವಿ, ನಾವು ಆತ್ಮಹತ್ಯೆ ಮಾಡ್ಕೊತೀವಿ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ.
ಸಾಲ ಮಾಡಿ ಬೆಳೆ ಬಿತ್ತನೆ ಮಾಡಿದ ರೈತರು ಮಳೆಯಿಲ್ಲದೆ ಬೆಳೆ ಒಣಗಿ ಹೋಗುತ್ತಿರುವಾಗ ವಿದ್ಯುತ್ ಸಮಸ್ಯೆ ಮತ್ತಷ್ಟು ಸಂಕಷ್ಟ ತರುತ್ತಿದೆ. 100 ಕೆವಿ ಟಿಸಿ ಕೊಡದಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇವೆ ಎಂಬ ಎಚ್ಚರಿಕೆಯನ್ನ ರೈತರು ನೀಡಿದ್ದಾರೆ.
ನಾವು 63 TC ಬ್ಯಾಡ ಸರ, ನಮ್ಗೆ 100 TC ಕೊಡು ಅಂತ ಹೇಳಿದ್ರೆ ಬ್ಯಾಸ್ಗಿಲಿಂದಾನೇ ಹೇಳಕತ್ತೀವಿ ಅವ್ರಿಗೆ. ಇಲ್ಲಿವರೆಗೆ ನಮ್ಗೆ 100 TC ಕೊಟ್ಟಿಲ್ಲ ಅವ್ರು. 63 TC ಕೊಡ್ತಾರ, 4 ದಿವ್ಸಕ್ಕೊಮ್ಮೆ TC ಸುಡಕತ್ತೈತಿ. ನಾವು ಸಾಲ ಸೂಲ ಮಾಡಿ ನಮ್ಮ ಮನೇನ ಬಂಗಾರ ಒತ್ತಿ ಇಟ್ಟು ಬೀಜ ಹಾಕಿವಿ, ಬೆಳೆ ಒಣಗಾಕತ್ಯಾವು, ಮಳೆ ಇಲ್ಲ. ಅದಕ್ಕೆ ನೀರು ಹಾಸ್ಬೇಕಂದ್ರೆ TC ಸುಟ್ಟೈತಿ. 100 TC ಕೊಡಂದ್ರೆ 100 TC ಕೊಡೋದಿಲ್ಲ ಅಂತ ಹಠ ಮಾಡಕತ್ಯಾರ. ಅದಕ್ಕೆ ಅವ್ರು 100 TC ಕೊಡದ ಇದ್ರೆ ನಾವು ಎಣ್ಣೆ ತೊಗೊಂಡಂತ ಸಾಯ್ತೀವಿ. ಕೊಡಲ್ಲ ಅಂತಾರೆ ಅವ್ರ. 100 TC ಕೊಡಗಲ್ಲ ಅಂತಾರ. ಈಗ ಈ ಪುರದೊಳಗೆ ಅವ್ರು 100 TC ಸಾಕಷ್ಟು ಜನರಿಗೆ ಕೊಟ್ಟಾರಿ ಅವ್ರ. ಅವ್ರು ಯಾವ ಮಾರ್ಗದಿಂದ ಕೊಟ್ಟಾರ ಏನು ಅನ್ನೋದು ನಮ್ಗೆ ಗೊತ್ತೈತಿ. 100 TC ಬೇಕ್ರಿ ನಮ್ಗೆ. ಹೋದ್ರಿ ವಿಷ ತೊಗೊಂಡು ಸಾಯ್ತೀವಿ ಅಂತ ಹೇಳಿವಲ್ರಿ ಈಗ. ನನ್ನ ಹೆಸರು ಬಸವರಾಜ್ ಅಂಕದ್ ಅಂತ ಹೇಳ್ರಿ.
ಯಾವ?
ಹಿರೇವಡ್ಡಟ್ರಿ.
ಈ ಕುರಿತು ಮಾತನಾಡಿದ ಹೆಸ್ಕಾಂ ಎಇಇ ಸಂತೋಷ್, ಹಿರೇವಡ್ಡಟ್ಟಿ ಗ್ರಾಮದ ರೈತರಿಗೆ 63 ಕೆವಿ ಟಿಸಿ ನೀಡಲಾಗಿದೆ. ಕೆಲವು ರೈತರು ಅನಧಿಕೃತವಾಗಿ ಸಂಪರ್ಕ ಪಡೆದಿದ್ದಾರೆ. ಅರ್ಜಿ ಹಾಕಿ ಅಧಿಕೃತವಾಗಿ 100 ಕೆವಿ ಟಿಸಿ ಪಡೆಯಬಹುದು. ನಾವು ರೈತರಿಗೆ ನೆರವಾಗಲು ಸಿದ್ಧ ಎಂದು ತಿಳಿಸಿದರು.